ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಪೇಪರ್ ಬ್ಲೌಸ್ ಕಟ್ಟಿಂಗ್ ಫರ್ಮಾನ ಯೂಸ್ ಮಾಡಿ ಎಂಬ್ರಾಯ್ಡರಿ ಬ್ಲೌಸ್ನ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದು ವರ್ಕ್ ಬ್ಲೌಸು. ಇದನ್ನು ಪೇಪರ್ ಕಟ್ಟಿಂಗ್ ಬ್ಲೌಸಲ್ಲೂ ಕೂಡ ನಾವು ಕಟ್ಟಿಂಗ್ ಮಾಡ್ಬೋದು. ಅದು ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಯಾರ್ಯಾರು ಬ್ಲೌಸ್ನ ಅಂದರೆ ಪೇಪರ್ ಕಟ್ಟಿಂಗ್ ಫರ್ಮಾನ ಆರ್ಡರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರಲ್ಲೂ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ, ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಫರ್ಮಾನ ನೀವು ಆರ್ಡರ್ ಮಾಡ್ಕೋಬೋದು. ನೋಡಿ, ಫಸ್ಟು ನಾನಿಲ್ಲಿ ಫರ್ಮ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೋಬೋದು. ನಾನಿಲ್ಲಿ ತೊಗೊಂಡಿರುವಂಥದ್ದು 34 ಸೈಜ್. 34 ಸೈಜು ಅಂದರೆ 34 ಎದೆ ಸುತ್ತಳತೆ ಆಗಿರುತ್ತೆ. ಆ ಒಂದು ಸೈಜ್ನ ನಾನಿಲ್ಲಿ 34 ಸೈಜ್ ತೊಗೊಂಡಿದ್ದೀನಿ. ಇದನ್ನು ಡೈರೆಕ್ಟಾಗಿ ಎಲ್ಲೂ ಕೂಡ ನಾನು 1 ಇಂಚ್ ಆಗಿರ್ಬೋದು, ಕಾಲು ಇಂಚು ಕೂಡ ಎಕ್ಸ್ಟ್ರಾ ನಾನು ಮಾರ್ಜಿನ್ ತೊಗೋತಿಲ್ಲ. ಸೇಮ್ ಯಾವ ರೀತಿ ಇದೆ ಸೇಮ್ ಅದೇ ರೀತಿಯೇ ನಾನು ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಮತ್ತು ನಿಮಗೇನಾದರೂ ಕೆಲವರು ಹೈಟು ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಹೈಟು ಕಡಿಮೆ ಇರುತ್ತೆ. ಅವ್ರಿಗೇನಾದರೂ ಕಡಿಮೆ ಜಾಸ್ತಿ ಮಾಡ್ಕೋಬೇಕು ಅಂದರೆ ಹೈಟಲ್ಲಿ 1 ಇಂಚು ಜಾಸ್ತಿ ಅಥವಾ 1 ಇಂಚು ಕಡಿಮೆ ನೀವು ಮಾಡ್ಕೋಬೋದು. ಅದು ಬಿಟ್ಟು ಶೋಲ್ಡರ್ ಆಗಿರ್ಬೋದು, ಆರ್ಮೋಲ್ ಆಗಿರ್ಬೋದು, ಎಲ್ಲೂ ಕೂಡ ನೀವು ಕಡಿಮೆ ಜಾಸ್ತಿ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ. ಮತ್ತು ಡೀಪ್ ಮಾತ್ರ ನಿಮಗೆ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಇವಾಗ ವರ್ಕ್ ಬ್ಲೌಸ್ ಇದೆ ಅಲ್ವಾ, ವರ್ಕ್ ಬ್ಲೌಸಲ್ಲಿ ಸ್ವಲ್ಪ ಡೀಪು ಜಾಸ್ತಿ ಇರುತ್ತೆ, ಕಡಿಮೆ ಇರುತ್ತೆ. ಎಷ್ಟಿದೆ ಡೀಪು ಅಷ್ಟು ನೀವು ಕಟ್ಟಿಂಗ್ ಮಾಡ್ಕೋಬೋದು. ಹಾಗೆ ನಾನು ನೆಕ್ ಕಟ್ಟಿಂಗ್ ಮಾಡಿಲ್ಲ, ಓನ್ಲಿ ಬ್ಯಾಕ್ ಪಾರ್ಟ್ ಮಾತ್ರ ಕಟ್ಟಿಂಗ್ ಮಾಡಿದ್ದೀನಿ. ನೆಕ್ಕು ಯಾಕೆ ಕಟ್ಟಿಂಗ್ ಮಾಡಿಲ್ಲ ಅಂತ ಅಂದರೆ ವರ್ಕ್ ಬ್ಲೌಸ್ ಅಲ್ವಾ, ಅದು ಡೈರೆಕ್ಟಾಗಿ ನಾವು ಸೀದಾ ಮಾಡಬೇಕಾಗುತ್ತೆ, ಸ್ಟಿಚಿಂಗ್ ಮಾಡಿಕೊಂಡು ಕಟ್ಟಿಂಗ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ. ಮತ್ತು ಫ್ರಂಟ್ ಪಾರ್ಟು ಈ ಒಂದು ಪಾರ್ಟ್ನ ಯಾವ ರೀತಿ ಇದೆ ಅದೇ ರೀತಿ ನಾನಿಲ್ಲಿ ಸ್ಟಿಚಿಂಗು ಕೂಡ ಎಕ್ಸ್ಟ್ರಾ ಮಾರ್ಜಿನ್ ತೊಗೋತಾ ಇಲ್ಲ, ಎಲ್ಲ ಕೂಡ ಇದರಲ್ಲೇ ಇನ್ಕ್ಲೂಡ್ ಇರುತ್ತೆ. ನೀವು ಓನ್ಲಿ ನಿಮ್ಮ ಸೈಜ್ ಯಾವುದಿದೆಯೋ ಅದನ್ನು ಫರ್ಮಾನ ಈ ಥರ ಬ್ಲೌಸ್ ಪೀಸ್ ಮೇಲಿಟ್ಟು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೋದು. ಅಂದರೆ ಓನ್ಲಿ ನೆಕ್ ಪಾರ್ಟಲ್ಲಿ ನಿಮಗೆ ಬೇಕಂದರೆ ಕಾಲು ಇಂಚು ಆಗಿರ್ಬೋದು, ಅರ್ಧ ಇಂಚ್ ಆಗಿರ್ಬೋದು, ಡೀಪು ಜಾಸ್ತಿ ತೊಗೋಬೋದು ಅಥವಾ ಕಡಿಮೆ ತೊಗೋಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನು ಬೇರೆ ಏನೂ ಕೂಡ ಕಡಿಮೆ ಜಾಸ್ತಿ ಮಾಡೋ ಹಾಗಿಲ್ಲ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಸ್ಕ್ರೀನ್ ಮೇಲಿರೋ ನಂಬರ್ ಉಂಟಲ್ಲ, ಅದು ಕಾಲ್ ಮಾಡಿಬಿಟ್ಟು ನಿಮ್ಗೆ ಯಾವ ಸೈಜ್ ಬೇಕು ಫರ್ಮಾನ ಅದನ್ನು ತೊಗೊಳ್ಳಿ. ಮತ್ತು ಇದರಲ್ಲಿ ಆರ್ಮೋಲ್ ಹತ್ರ ರಿಂಕಲ್ಸ್ ಆಗಿರ್ಬೋದು, ಶೋಲ್ಡರ್ ಹತ್ರ ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಅದು ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಹಾಗೆ ಇದ್ರ ಜೊತೆ ಕೂಡ ನಾನು 3 ವೀಡಿಯೋ ಕಳಿಸ್ತೀನಿ ನಾನು ನಿಮಗೆ. ಅದು ಬೇರೆ ಯಾರಿಗೂ ಕಾಣಿಸಲ್ಲ, ಯಾರ್ಯಾರು ಫರ್ಮಾ ತಗೋತಾರೆ ಅವ್ರಿಗೆ ಮಾತ್ರ ಕಾಣಿಸುತ್ತೆ. ಮತ್ತು ಇದ್ರ ಜೊತೆ ಒಂದು ಫ್ರೀಯಾಗಿ ಬುಕ್ಸು ಕೂಡ ಸಿಗುತ್ತೆ ನಿಮಗೆ. ಅದನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತೆಲ್ಲ ನಿಮಗೆ ಐಡಿಯಾ ಬರುತ್ತೆ ವೀಡಿಯೋ ಮುಖಾಂತರ, ಬುಕ್ ಮುಖಾಂತರ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ ನೀವು ಈ ಫರ್ಮಾನ ಆರ್ಡರ್ ಮಾಡ್ಕೋಬೋದು.
ನೋಡಿ, ಇಷ್ಟು ಇವಾಗ ನಾನು ಸೈಡಲ್ಲಿ ತೆಗ್ದಿರ್ತಾ ಇದ್ದೀನಿ. ಇವಾಗ ಸ್ಲೀವ್ಸು ನಾನು ಇದರಲ್ಲಿ ಹೇಳ್ಕೊಟ್ಟಿಲ್ಲ. ಸ್ಲೀವ್ಸು ನಾನು ನಿಮಗೆ ಆರ್ಡರ್ ಮಾಡ್ತಾರಲ್ಲ ಅವ್ರಿಗೆ ಪರ್ಸ್ನಲಾಗಿ ನಾನು ಕಳಿಸ್ಕೊಡ್ತೀನಿ ನಾನು ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು. ಇವಾಗ ಲಾಂಗ್ ಸ್ಲೀವ್ಸು ಮತ್ತು ಶಾರ್ಟ್ ಸ್ಲೀವ್ಸು ಎರಡೂ ಕೂಡ ಸಿಗ್ತಾ ಇದೆ. ಫಸ್ಟು ಓನ್ಲಿ ಅಂದರೆ ಚಿಕ್ಕ ಸ್ಲೀವ್ಸ್ ಮಾತ್ರ ಸಿಗ್ತಿತ್ತು. ಇವಾಗ ಲಾಂಗು ಕೂಡ ಅಂದರೆ ಎಲ್ಬೋ ತನಕ ಸ್ಲೀವ್ಸು ಕೂಡ ಸಿಗ್ತೈತೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಎಲ್ಬೋ ತನಕ ಸ್ಲೀವ್ಸು ಮತ್ತು ಶಾರ್ಟ್ ಸ್ಲೀವ್ಸು ಎರಡೂ ಕೂಡ ಸಿಗ್ತಿದೆ ಇವಾಗ. ಬೇಗ ಬೇಗ ಆರ್ಡರ್ ಮಾಡಿಕೊಂಡು ಇವಾಗ ಆರ್ಡರ್ ಮಾಡ್ಕೊಳ್ಳೋರಿಗೆ ನೋಡಿ, ಈಗ ಇಲ್ಲಿ ಸ್ಲೀವ್ಸ್ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ಲಾಂಗ್ ಸ್ಲೀವ್ಸ್ ಇದು. ಹಾಗೆ ಅದಾದಮೇಲೆ ಫ್ರಂಟ್ ಪಾರ್ಟು ಇದನ್ನು ಈ ಥರ ಇಟ್ಕೊಂಡು ಬ್ಯಾಕ್ ಪಾರ್ಟಿಗೆ ಫಸ್ಟು ಕಟ್ಟಿಂಗ್ ಮಾಡ್ಕೋಬೇಕು, ಫೋಲ್ಡಿಂಗ್ ಮಾಡಿಕೊಂಡು. ಅದಾದಮೇಲೆ ಫ್ರಂಟು ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಕೇವಲ ನೀವೇನಾದರೂ ಬುಟಿಕ್ ಇದೆ ನಿಮ್ಮದೇ ಶಾಪ್ ಇದೆ ಅಂತ ಅಂದ್ರೂ ಕೂಡ ಎಲ್ಲ ಸೈಜು ಆರ್ಡರ್ ಮಾಡಿಕೊಂಡು ನೀವು ಸ್ಟಿಚಿಂಗ್ ಮಾಡ್ಕೋಬೋದು. ಕೇವಲ 2 ನಿಮಿಷದಲ್ಲಿ ನಿಮ್ಗೆ ಕಟ್ಟಿಂಗ್ ಆಗೋಗುತ್ತೆ. ಒಂದು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಇಷ್ಟು ಟೈಮ್ ಹಿಡಿತಾ ಇದೆ ಅಷ್ಟೇ. ಇಲ್ಲ ಅಂತ ಅಂದರೆ ಕೇವಲ ಎರಡೇ ಎರಡು ನಿಮಿಷದಲ್ಲಿ ಫರ್ಮಾ ಯೂಸ್ ಮಾಡಿ ನೀವು ಬ್ಲೌಸ್ ಕಟ್ಟಿಂಗ್ ಮಾಡ್ಕೋಬೋದು. ತುಂಬ ಈಸಿ ಇದೆ. ಅಕಸ್ಮಾತ್ ನಿಮ್ಗೆ ಏನಾದ್ರು ಅರ್ಥ ಆಗಲಿಲ್ಲ ಅಂದರೂ ಕೂಡ ನಾವು ನಿಮಗೆ ಫೋನ್ ಕಾಲಿಂಗ್ ಮುಖಾಂತರ, ವೀಡಿಯೋ ಕಾಲ್ ಮುಖಾಂತರ ನಾನು ನಿಮಗೆ ಹೇಳ್ಕೊಡ್ತೀವಿ, ನಿಮ್ಗೆ ಏನಾದ್ರು ಗೊತ್ತಾಗಲಿಲ್ಲ ಅಂತ ಅಂದ್ರೂ ಕೂಡ. ಹಾಗೆ ನಿಮಗೆ ವೀಡಿಯೋಗಳು ಕೂಡ ಸಿಗುತ್ತೆ, ಬುಕ್ಸು ಕೂಡ ಸಿಗುತ್ತೆ ನಿಮಗೆ ಯಾವ ರೀತಿ ಈ ಫರ್ಮನ ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಗೊತ್ತಿದೆಯಲ್ವಾ, ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿ ಈ ಫರ್ಮನ ಆರ್ಡರ್ ಮಾಡ್ಕೋಬೋದು. ಇದು ಇವಾಗ ಲಾಂಗ್ ಸ್ಲೀವ್ಸು ಅಂದರೆ ಎಲ್ಬೋ ತನಕ ಸ್ಲೀವ್ಸು ಮತ್ತು ಶಾರ್ಟ್ ಸ್ಲೀವ್ಸು ಎರಡೂ ಕೂಡ ಅವೈಲೇಬಲ್ ಇದೆ. ಎರಡೂ ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ ಇವಾಗ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಅದು ಇದರಲ್ಲಿ ಏನಾದರೂ ಡೌಟ್ ಇತ್ತು ಅಂತ ಅಂದರೂ ಕೂಡ ಮೆಸೇಜ್ ಮುಖಾಂತರ ನೀವು ತಿಳ್ಕೊಬೋದು. ಫ್ರೆಂಡ್ಸ್, ಕೇವಲ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಅಂದ್ಬಿಟ್ಟು 5 ನಿಮಿಷ ಆಯಿತು ಅಷ್ಟೇ. ಕೇವಲ ಎರಡೇ ಎರಡು ನಿಮಿಷದಲ್ಲಿ ಅಥವಾ ಮೂರೇ ಮೂರು ನಿಮಿಷದಲ್ಲಿ ಬ್ಲೌಸ್ ಕಟ್ಟಿಂಗ್ ಆಗೋಗುತ್ತೆ ಬೇಗ ಬೇಗ. ಹಾಂ, ವಿಡಿಯೋ ಲಾಸ್ಟ್ ತನಕ ನೋಡಿದ್ದಕ್ಕೆ thank you so much. ಈ ಫರ್ಮನ ಆರ್ಡರ್ ಮಾಡ್ಕೋಬೇಕು ಅಂದರೆ ಗೊತ್ತಿದೆಯಲ್ವಾ, ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಈ ಫರ್ಮನ ನೀವು ಆರ್ಡರ್ ಮಾಡ್ಕೋಬೋದು. Thank you.